ತಿಂಡಿ ಹಚ್ಚಾಕನ ಮಳಿ ಬೀಳ ತಿಂಡಿ ತಲೋ ಬ್ಯಾಸ್ಗ್ಯಾಗ ಬಂದ ನಿನ್ನ ತಿಂಡಿ ತೋರ್ಸ್ ಸುಮ್ನ. ಈಗ ಡೈರೆಕ್ಟ್ ಇದು ದ್ರಾಕ್ಷಿ ದುಬೈಗೆ ಎಕ್ಸ್ಪೋರ್ಟ್ ಅಲ್ಲ ತಿಂಡಿ.
Tindi है और ये
ತಿಂಡಿ ಒಬ್ಬ ತಿಂಡಿ ಮಾಲಕದಾನ ನೋಡ್ರಿ ಟಕ್ಕಲ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಕ್ಟರ್ಗಳಿಗೆ. ವಿಷಯ ಏನಪ್ಪಾ ಅಂದ್ರೆ ನೋಡ್ರಿ, ನಾ ಈಗ ಎಲ್ಲಂದ್ರೆ ಹಿಂದೆಲ್ಲ ಕಾಣಿಸ್ತಾ ಇರ್ಬೋದ್ರಿ, ಈ ಪ್ಲಾಟ್ದಾಗ ಅದೀನ್ರಿ. ಇದು ಪ್ಲಾಟ್ ಯಾವ್ದಾದ್ರಿ ಅಂದ್ರೆ ರೀ ನಮ್ಮ ಮಾಮಗಳು ಐತ್ರಿ, ಮಾಮಗಳ ಪ್ಲಾಟ್ ಐತ್ರಿ. ವರ್ಷನ ಈ ದ್ರಾಕ್ಷಿ ಕಟ್ಟಿಂಗ್ ಮಾಡೋದ್ನಾಗ ರೀ ಒಂದು ನಾಲ್ಕರಿಂದ ಐದು ಎಕರೆ ದ್ರಾಕ್ಷಿ ಐತ್ರಿ. ಈ ಪ್ಲಾಟ್ ಕಟಿಂಗ್ ಮಾಡೋ ಟೈಮ್ದಾಗ ರೀ ವರ್ಷನ ಇಲ್ಲಿ ಇರತ್ತೇನ್ರಿ, ಇರಬೇಕಾದ್ರಿ, ಯಾಕಂದ್ರೆ ಮಾಮಗಳು ಅದ ರೀ. ಅದಕ್ಕೋಸ್ಕರ ಇವತ್ತು ಕಟ್ಟಿಂಗ್ ಐತ್ರಿ. ನಾಳೆ ಇವತ್ತು ಇಪ್ಪತ್ನಾಲ್ಕೈದು ತಾರೀಕು ರೀ, ನಾಳೆ ಇಪ್ಪತ್ತೈದು ಐತ್ರಿ. ಹೊಸೂರು ಕಂಕ್ ಬೇರೆ ಹೋಗ್ಬೇಕಾಯ್ತ್ರಿ, ಅದಕ್ಕೋಸ್ಕರ ನೋಡೋಣ್ರಿ. ಇವತ್ತೆಲ್ಲ ಮುಗಿಸಿ ಬರಬರ ಎಲ್ಲ ಕಟ್ಟಿಂಗ ಮಾಡ್ತಂದಾರಿ. ಮಾಡಿಗಿಸಿಂದ ನಾಳೆ ಹೊಸೂರು ಕನಕ ಹೋಗೋ ಒಂದೇನ್ರಿ. ಮತ್ತು ರೀ ಈ ಮಾಲ್ ಐತಿ ನೋಡ್ರಿ, ಇದು ಭಾಳ ಅಂದ್ರೆ ಭಾಳ ಹೈ ರೇಟ್ಲಿ ಹೋಗೈತ್ರಿ ಅಂತ ಎಲ್ಲರೂ ಅತ್ತಿರಿ. ದ್ರಾಕ್ಷಿದಾಗ ಏನು ಫಾಯ್ದಾ ಇಲ್ಲ ಏನಿಲ್ಲ ಅಂತೇಳಿ ಮಾರ್ರೆ ಬೇಕಾದೈತ್ರಿ. ಇದು ರೇಟ ಏನ ಎಲ್ಲ ಹೇಳ್ತಂತ ತಾಮ್ರಿ. ನೋಡ್ರಿ ದ್ರಾಕ್ಷಿ ಯಾವ ರೀತಿ ಐತಿ ಕ್ವಾಲಿಟಿ. ಇದು ದ್ರಾಕ್ಷಿ ಇಲ್ಲಂದ್ರಪ್ಪ ಫುಲ್ ಹೈ ರೇಟ್ ಹೋಗೈತಿ ನೋಡ್ರಿ. ಇದು ಮಾಲ್ ಹೇಳ್ಬೇಕಂದ್ರೆ ರೀ ಎಕ್ಸ್ಪೋರ್ಟ್ ಆಗಿಬಿಟ್ಟೈತಿ ನೋಡ್ರಿ. ಒಟ್ಟು ರೀ ದುಬೈಗೆ ಎಕ್ಸ್ಪೋರ್ಟ್ ಆಗೋದೈತ್ರಿ ಇದು ಮಾಲ್ ರೀ. ನೋಡ್ರಿ ದುಬೈಕ್ ರೀ ಪೂರ್ತಿ ಹೈ ರೇಟ್ಲಿ ಹೋಗೈತ್ರಿ ಅಣ್ಣ ರೀ. ಇದು ಪೂರ್ತಿ ರೇಟ್ ಎಷ್ಟು ಇರ್ಬೋದು ರೀ ಅಂದಾಜ ಕಮೆಂಟ್ ಮಾಡಿರಿ. ನಾ ವೀಡಿಯೋ ಲಾಸ್ಟಿಗೆ ಹೇಳ್ತೇನೆ ರೀ ಇದ್ರ ರೇಟ್ ಎಷ್ಟು ಹೋಗಿರ್ಬೋದು, ಎಷ್ಟು ಆಗೈತ್ರಿ. ಮಾಲ್ ನೋಡ್ರಿ ಹಂಗೈತ್ರಿ ಪೂರ್ತಿ. ಇದು ದುಬೈಕ ಎಕ್ಸ್ಪೋರ್ಟ್ ಆಗುತ್ತೆ ರೀ. ಪ್ಯಾಕಿಂಗ್ ಅದು ಎಲ್ಲ ತೋರಿಸ್ತೇನೆ ನಿಮ್ಗೆ ರೀ. ತಾ ಪ್ಯಾಕಿಂಗ್ ಏನೈತೆ ರೀ ಥರ್ಮೋಕಾಲ್ ಅಂತ ಹೇಳಿ ಬರುತ್ತೆ ರೀ, ಅಂತ ಅದ ಪ್ಯಾಕಿಂಗ ನಿಮಗೆ ತೋರಿಸ್ತೇನೆ ರೀ. ಈ ಲಾಗ್ ಇವತ್ತಿನ ವಿಡಿಯೋದಾಗ ರೀ ಎಲ್ಲ ನಮ್ಮ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳದ್ದು ಎಲ್ಲ ಇರ್ತೀರಿ. ಎಂಜಾಯ್ ಎಂಜಾಯ್ ಮಾಡ್ರಿ ನಾ ಈ ಇದೊಂದು ಲಾಗ್ ರೀ. ಈ ರೀತಿ ದ್ರಾಕ್ಷಿ ಇರುತ್ತೆ, ಇದು ಎಕ್ಸ್ಪೋರ್ಟ್ ಹೋಗಿದ್ರಿ ಅಂದ್ರೆ ಎಲ್ಲರೂ ಹತ್ತಿರಿ. ದ್ರಾಕ್ಷಿದಾಗ ರೊಕ್ಕ ಉಳಿಯಂಗಿಲ್ಲ, ದ್ರಾಕ್ಷಿದಾಗ ಎಲ್ಲ ರೈತರೆಲ್ಲ ಒಳಗೆ ಬರ್ತಾರೆ ನೋಡ್ರಿ. ಯಾವುದು ದಗದ ಅಲ್ರಿ ಜೀವನದಾಗ, ಯಾವುದು ದಗದಿದ್ರಪ್ಪ ಅನ್ರಿ ನೀವು ಶ್ರದ್ಧೆಯಿಂದ ಅಗದಿ ಮನಸ್ಸು ಕೊಟ್ಟು ಮಾಡ್ರಿ ಏನು ಬೇಕಾದೈತಿ ನೋಡ್ರಿ. ಈಗ ಇಲ್ಲದ್ರಪ್ಪ ಅನ್ರಿ ಇದು ಈಗ ಒಂದು ಎಕರೆದಾಗ ರೀ ಮಿನಿಮಮ್ ಇಲ್ಲ ಅಂದ್ರಪ್ಪ ಅನ್ರಿ ಭಾಳ ಅಂದ್ರೆ ಭಾಳ ರೊಕ್ಕ ಆಗ್ತೈತಿ ನೋಡ್ರಿ. ಮಿನಿಮಮ್ ಒಬ್ಬ ಮನುಷ್ಯ ಕೆಲಸಕ್ಕೆ ಹೋಗಾಟ ನುಸ್ತಾ ಇದು ಒಂದು ಎಕರೆದಾಗ ಒಂದು ವರ್ಷಕ್ಕೆ ತೆಗಿಯಾಟ ಆತ್ ನೋಡ್ರಿ. ಹತ್ತು ಹದಿನೈದು ವರ್ಷ ಕೆಲಸಕ್ಕೆ ಹೋದ್ರಪ್ಪ ಅನ್ರಿ ಇಷ್ಟು ರೊಕ್ಕ ಆ ಕೆಲಸದವು ಆಗಂಗಿಲ್ಲ ರೀ. ಅಷ್ಟು ರೊಕ್ಕ ಇದ್ರೊಳಗೆ ಐತ್ರಿ. ನೀವು ಏನಾತ್ರಿ ಒಟ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಶ್ರಮ ಪಡ್ಬೇಕ್ರಿ. ಯಾವುದೂ ಕೆಲಸ ಶ್ರಮ ಪಟ್ರಪ್ಪ ಪ್ರತಿಫಲ ಇದ್ದೇ ಇರತ್ತೆ ರೀ, ಎಲ್ಲ ಸಿಗತೈತ್ರಿ. ನೀವು ಹೆಂಗೆ ಕೆಲಸ ಕೊಡ್ತೀರಿ, ಹೆಂಗೆ ವರ್ಕ್ ಮಾಡ್ತೀರಿ ಅದ್ರ ಮ್ಯಾಗ ಡಿಪೆಂಡ್ ಇರುತ್ತೆ ನೋಡ್ರಿ. ಮಾಲ್ ಹೆಂಗೆ ಬೆಳ್ಸ್ಯಾರ ನೋಡ್ರಿ. ನೋಡ್ರಿ ಇನ್ನೇನ ಪ್ಯಾಕಿಂಗ್ ಅದು ಎಲ್ಲ ಸ್ಟಾರ್ಟ್ ಆಗತ್ತೆ ರೀ. ಅದು ಪ್ಯಾಕಿಂಗ ಸ್ಟಾರ್ಟ್ ಆಗೋಣ ನಿಮ್ಗೆ ತೋರ್ಸೇನ್ರಿ ಪ್ಯಾಕಿಂಗ್ ಹೆಂಗೈತ್ರಿ ಪೂರ್ತಿ ರೀ. ಈ ಮಾಲ್ ಎಕ್ಸ್ಪೋರ್ಟ್ ಆಗುತ್ತೆ ಅಂದ್ರೆ ವಿಚಾರ ಮಾಡ್ರಿ, ದುಬೈಗೆ ಹೋಗೋದೈತ್ರಿ, ದುಬೈಕ್ ರೀ. ಹಂಗೆ ಬೆಳೆಸ್ಬೇಕ್ರಿ ದ್ರಾಕ್ಷಿ. ಹ್ಞೂ ನಾ ಭಾಳ ಮಂದಿ ಕೇಳ್ತೇನೆ ರೀ, ದ್ರಾಕ್ಷಿ ಒಳಗೆ ಏನು ಫಾಯ್ದಾ ಇಲ್ಲ ಹಂಗಿಲ್ಲ ಎಲ್ಲ ಆತರು. ಆದ್ರೆ ಇದ್ರಟ್ಟ ಫಾಯ್ದಾ ಇದ್ರೊಳಗೂ ಇಲ್ಲತ್ತ ನನ್ನ ಅನಿಸಿಕೆ ಐತ್ರಿ. ನಿಮಗೇನೈತಿ ಹರ್ಕೊಂಡ್ರಿ ನನ್ನ ಅನಿಸಿಕೆ ಐತ್ರಿ. ಬರ್ರಿ ನಿಮ್ಗೆ ಪ್ಯಾಕಿಂಗ್ ಅದು ಹೆಂಗೆ ಆತಿ ಏನು ಆತಿ ಎಲ್ಲ ತೋರಿಸ್ತೇನೆ ರೀ. ಈ ವಿಡಿಯೋ ಮಾತ್ರ ಫುಲ್ ಎಂಜಾಯ್ಮೆಂಟ್ ಐತ್ರಿ.
ಈಗ ಕಟಿಂಗ್ ಅದು ಎಲ್ಲಾ ಚಾಲೂ ಐತಿ ನೋಡ್ರಿ, ಸ್ಟಾರ್ಟ್ ಐತಿ ಕಟಿಂಗ್ ಅದು. ನಗ್ಬ್ಯಾಡ್ರಿ, ನಗಸ್ತೀರಿ ನೀವ ನೋಡ್ರಿ. ಕಟಿಂಗ್ ಈ ರೀತಿ ಎಲ್ಲಾ ಬುಟ್ಟಿ ಐತ್ರಿ. ಬುಟ್ಟಿದಾಗ ಈ ಗಾಡಿದಾಗ ಎಲ್ಲಾ ಹಿಂಗ ಕಟಿಂಗ್ ಮಾಡ್ಕೊಂತ ತರು ಐತಿ ನೋಡ್ರಿ. ಅಂತ ಇಲ್ಲಿ ಕಾಟ ಆಗತ್ರಿ, ಕಾಟದಿಂದ ಆ ಕಡೆ ಪ್ಯಾಕಿಂಗ್ ಆತ್ರಿ. ಪ್ಯಾಕಿಂಗ್ ಆ ಕಡೆ ಥರ್ಮೋಕಾಲ್ದಾಗ ಎಕ್ಸ್ಪೋರ್ಟ್ ಆಲಾತ್ ನೋಡ್ರಿ. ಇದು ಡೈರೆಕ್ಟ್ ದುಬೈಯ ಮಲೇಷಿಯಾಕ ಎಕ್ಸ್ಪೋರ್ಟ್ ಆತ್ರಿ ಡೈರೆಕ್ಟ್ ರೀ. ಫುಲ್ ಅನ್ನೋದು ಫುಲ್ ತಿಂಡಿ ಮಾಲ್ ಐತಿ ಅಂತ ಹೇಳ್ಬೋದ್ರಿ. ನೋಡ್ರಿ ಹೆಂಗ್ ತಿಂಡಿ ಮಾಲ್ ಐತಿ ನೋಡ್ರಿ, ತಿಂಡಿ ಮಾಲ್ ಐತಿ ಅಂತ ಹೇಳ್ಬೋದ್ರಿ. ಒಟ್ಟರಿ ಫುಲ್ ಅನ್ನೋದು ಫುಲ್ ತಿಂಡಿಲ್ಲ ರೀ. ಈ ರೀತಿ ದ್ರಾಕ್ಷಿ ಕಟ್ಟಿಂಗ ಆದತ್ ನೋಡ್ರಿ. ಹಂಗ ಅನ್ನಗಳ ಯಾವ ಊರಿಂದ ಬಂದಾರ ನೋಡು, ಕೇಳೋಣ ಬರ್ರಿ. ಓ ಭಯ್ಯ, ಕಿಧರ್ ಸೆ ಆಪ್?
यूपी जी।
यूपी से? और कैसा कैसा चल रहा है उधर? हाँ, <laughs> बोलो ना।
सब अच्छा चल रहा है।
अच्छा चल रहा है सब?
हाँ,
कैसा है अंगूर, कैसा है इधर?
एक नंबर।
अंगूर एकदम बढ़िया है।
लल्लन टाप लगता है।
लल्लन टाप। और और बोलो ना, सब कुछ सब कुछ तिंडी है, तिंडी है, बोलो ना, तिंडी है, तिंडी है,
और क्या बोले बताओ। सब टिंडी है। टिंडी हमें समझ में नहीं आता है, क्या बोलेंगे बताओ।
तिंडी तिंडी मतलब दम दम।
दम दम दम।
भैया आप किधर से हो?
यूपी बिहार।
यूपी बिहार से।
बिहार।
अरे यूपी है बिहार।
और सब बढ़िया है?
और सब बन
हमारे साइड कैसा लगा आपको आकर?
बहुत अच्छा लगा।
अच्छा लगा। ನೋಡ್ರಿ ಎಲ್ಲಾ ತಿಂಡಿ ಅನ್ನ ಬಳಿ ಒಟ್ಟ ತಿಂಡಿ ಅನಸ್ಲಾತೈತ್ರಿ ನಮ್ ಸೈಡ್ ಬಂದ್ರಿ. ನಾ ಇಲ್ಲಿ ಅದ್ನಲ್ಲಿ ಒಟ್ಟ ನಗಸ್ಕೊತಿದ್ದೇನ್ರಿ. ಇಲ್ಲ ಹಿಂಗ ಈ ಸೈಡ್ ರೀ ಅನ್ನಗಳದಾರಿ ನೋಡ್ರಿ. ಭಯ್ಯ ಆಪ್ ಕಿಧರ್ ಸೋ, आप किधर से हो भाई?
उत्तर प्रदेश से।
उत्तर प्रदेश से।
हाँ,
और सब कुछ बढ़िया है ना ये हमारे इधर?
एकदम एक नंबर का है।
हाँ
और यहाँ का सबसे बढ़िया अच्छा है कि अंगूर इधर अच्छा होता है।
हाँ, अंगूर अच्छा होता है, क्वालिटी सब तिंडी है ना इधर?
हाँ, और क्वालिटी भी अच्छा होता है इधर। हाँ, सब टिंडी है और ये सब सब टिंडी है।
भाई देखो ना, तिंडी है ना, ए दम है ना वट्टे।
और इधर से और ये सब चाइना जाएगा।
चाइना, चाइना एक्सपोर्ट, मलेशिया।
हाँ, एक्सपोर्ट होकर चाइना, मलेशिया। ये आठ के जी का बॉक्स है।
ओके, आठ केजी का बॉक्स है
हाँ, इसमें रहता है पॉइंट वाला माल चलता है एकदम अच्छा वाला, और बाकी खराब एक्सपोर्ट वाला, और बाकी खराब तो कोई इसमें जाता नहीं है।
एकदम एक्सपोर्ट। ओके ओके, मालक कैसे माल किया है?
हो गया, और कुछ बोल।
<laughs>
माल के बारे में क्या बताएं।
हाँ, बढ़िया तरीके माल है एकदम तिंडी।
हाँ, एकदम। हम लोग साठ किलोमीटर दूर से आए भरने के लिए।
ओके ओके, एकदम बढ़िया है ना?
और कुछ बोले?
और कुछ नहीं, इतना बस। भाई आप किधर से हो?
मैं यूपी से हूँ।
आप भी यूपी से। आप तो हीरो जैसे लग रहे हो, इधर कैसे आगे आ चुके हैं आप?
बस
हाँ
फिल्म में जगह नहीं मिला।
फिल्म में जगह नहीं मिला तो इधर आ गए,
ऐसा हुआ क्या?
हाँ,
ನೋಡ್ರಿ ಅನ್ನಗಳ ಪಿಕ್ಚರ್ದಾಗ ಸಿಗಂಗ ಇಲ್ಲಿ ಬಂದಾರ ನೋಡ್ರಿ, ಇಲ್ಲಿ ಕಾಣಿಸ್ತಾರಿ. ಒಟ್ಟ ತಿಂಡಿಲ್ ಅದಾರ ನೋಡ್ರಿ. और सब बढ़िया है ना? बढ़िया है। हमारे साइड कैसा है सब कुछ?
बोलो ना, एसेट का लड़का है।
<laughs> सब सब कुछ बढ़िया है ना?
बोलो बोलो। हाँ, टिंडी है।
ओके, तिंडी है? ति- तिंडी बोलो ना, तिंडी तिंडी है।
टिंडी।
हाँ, टिंडी नहीं, टिंडी।
शादी हुआ है क्या आपका?
नहीं नहीं,
क्यों नहीं हुआ? लड़की नहीं?
अरे नहीं नहीं, अभी उम्र ही नहीं हुआ हम लोग।
अभी उम्र नहीं हुआ है ना। अ, क्या हुआ भाई, बोलो ना. ಇಲ್ಲಿ ಫಡ್ದಾನ್ ಮಾಲಕ್ ಅದಾನ್ರಿ. ಏ ಬಾರೋ ಬೈ, ಓ ತಿಂಡಿ ಮಾಲಕ್, ತಿಂಡಿ ಮಾಲಕ್, ತಿಂಡಿ ಮಾಲಕ್, ಏ ತಿಂಡಿ ಮಾಲಕ್, ಒಬ್ಬ ತಿಂಡಿ ಮಾಲಕ್ ಅದಾನ ನೋಡ್ರಿ. ಟಕ್ಕಲ ಟಕ್ಕಲ ತೋರ್ಸ ಕಡೆ ಬಾರು ಅಂತ ಮಾಲಕ್ರಿ. ಹೆಂಗಂತ ತಿಂಡಿಲೇ ಬೆಳ್ಸಿರಿ ಎಲ್ಲ ಮಾಲ್ರಿ.
ಎಲ್ಲ
ತಿಂಡಿ ಐತಿಲ್ರಿ. ओके भाई, आप किधर से हो भैया?
मैं भी यूपी से हूँ।
यूपी से हो भाई। आप तो बहुत स्मार्ट हो ना भैया, कैसे इधर कैसे क्या क्या?
क्या बता, स्थिति खराब।
हाँ
साला हम लोग
हाँ, क्या
बोलो बोलो,
बहुत दूर से आए हैं।
बहुत दूर से आए? सब कुछ बढ़िया है ना इधर से?
पैसा कमाने के लिए
नहीं बढ़िया है, नहीं बढ़िया है।
हाँ, क्यों नहीं बढ़िया?
अरे यार उतना दूर से आ रहे हैं, साला पूरा खराब है।
हाँ, हम कैसे एकदम ತಿಂಡಿ है?
हाँ आप लोग बढ़िया हैं,
नहीं नहीं, ಆ ದಮ್ ಹೇ.
बहुत दम है।
ನೋಡ್ರಿ ಎಲ್ಲ ಅನಾಗಳು ಕಾಮಿಡಿ ಮಾಡ್ತೇನ್ರಿ ನಾ. ನೋಡ್ರಿ ಎಲ್ಲ ಏನೋ ತಿಂಡಿ ಮಲಕ್ ಹೆಂಗೇನೇನ ಏಪ್ಪ ಅಲ್ಲಿ ಕೂತಾನ್ರಿ, ಇಲ್ಲೇ ಹೋಗ್ರಿ. ಇವ್ರೆಲ್ಲ ಅದಾರ ನೋಡ್ರಿ ಅಣ್ಣಗೊಳ್ರಿ. ಈ ರೀತಿ ದ್ರಾ- ನೋಡ್ರಿ, ಈ ರೀತಿ ಪ್ಯಾಕಿಂಗ್ ಆಗಿ ಎಕ್ಸ್ಪೋರ್ಟ್ ಆಗೋದೈತಿ ನೋಡ್ರಿ. ಇದ ಚೈನಾ, ದುಬೈ, ಮಲೇಷ್ಯಾ ಈ ರೀತಿ ಎಲ್ಲ ಹೋತ್ ನೋಡ್ರಿ. ಅನ್ನಗಳು ಈ ರೀತಿ ಪ್ಯಾಕ್ ಮಾಡ್ತಾರ ನೋಡ್ರಿ. ಈ ರೀತಿ ಇರುತ್ತೆ ನೋಡ್ರಿ. ಈ ರೀತಿ ಥರ್ಮೋಕೋಲ್ ಪ್ಯಾಕಿಂಗ್ ಇರುತ್ತೆ ರೀ. ಆ ಸೈಡ್ ರೀ, ಆ ಸೈಡ್ ರೀ ಎಲ್ಲ ಲೋಡಿಂಗ್ ಇರುತ್ತೆ ನೋಡ್ರಿ. ಪೂರ್ತಿ ಈ ರೀತಿ ಲೋಡಿಂಗ್ ಆಗ್ತದೆ ನೋಡ್ರಿ. ಎಕ್ಸ್ಪೋರ್ಟ್ ಇದ್ದದ ಮಾಲ್ ರೀ. ಹಂಗ ನೀವು ಏನು ಅನಸ್ತ್ರಿ ಕಮೆಂಟ್ ಮಾಡ್ರಿ. ಈ ರೀತಿ ಐತ್ರಿ. ಈ ಸೈಡ್ ರೀ ಇಲ್ಲಿ ತೂಕ ಮಾಡಿ ಕೊಡ್ತಾರೆ. ಮಾಲಕರು ಎಷ್ಟು ಕಿಲೋದ ತೂಕ ಮಾಡತ್ತೀರಿ?
ಮಾಲಕ್ರಿ ನಾಲ್ಕು ಕಿಲೋ ರೀ.
ನಾಲ್ಕು ಕಿಲೋ ರೀ. ಮಾತಾಡ್ರಿ ಬಾ ಈ ಕಡೆ ಕ್ಯಾಮ್ರಾ ಒಂದ್ ಸ್ವಲ್ಪ ನೋಡ್ರಿ.
ನಾವ್ ನಾಚ್ತೀವ್ರಿ, ನಾವ್ ಮಾತಾಡಕ್ ಬರಲ್ರಿ ನಮ್ಗೆ.
ಯಾಕ್ರಿ ಯಾಕ್ರಿ ತಿಂಡಿಲ್ರಿ ನಿಮಗ?
ನಾವ್ ತಿಂಡಿ ನಾವು ತೋರ್ಸೋ ಜನ ಆಟ ತೋರ್ಸ್ತೀವಿ.
ಆ ರೀ, ಎಲ್ಲಿ ತೋರ್ಸಿರಿ ಹೇಳ್ರಿ ಒಂದ್ ಸ್ವಲ್ಪ ಹೇಳ್ರಿ ಬಾ.
ಅದ್ ಹಂಗೆಲ್ಲ ಹೇಳೋದಿರಲ್ರಿ.
ಓ ಹೇಳ್ರಿ. ಇಲ್ಲಿ ನಾಲ್ಕು ಕಿಲೋದ ತೂಕ ಮಾಡ್ತಾರ ನೋಡ್ರಿ ಅವು ಬುಟ್ಟ್ಯಾಗ್ರಿ.
मिंदा है, बादल से बारिश हो गई।
ಏನ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು ನೋಡ್ರಿ. ಎಲ್ಲ ಅನ್ನ ಒಳದಾರ ಇಲ್ಲಿ. ಏನ್ ಪ್ರಾಬ್ಲಮ್ ಆಯ್ತಂದ್ರಿ, ಎಲ್ಲ ಮಳಿ ಐತ್ರಿ ಸ್ವಲ್ಪ ರೀ. ಮಳಿ ಆಗಿಸಿಂದ ಈ ದಗದ ಇಲ್ಲೇ ಒಂದ್ ಸ್ವಲ್ಪ ನಿಂತ ನೋಡ್ರಿ. ಈಗ ಟೈಮ್ ಒಂದ್ ನಾಲ್ಕು ಗಂಟೆ ಐತ್ರಿ. ಇನ್ನೊಂದ್ ತಾಸ ದಗದಿತ್ರಿ. ಆದ್ರೆ ಏನ್ ಮಾಡುದ್ರಿ, ಆ, ಮಳಿ ಆಗಿ ಎಲ್ಲ ಹಿಂಗೆಲ್ಲ ಆಯ್ತು ನೋಡ್ರಿ. ರೈತರ ಜೀವನದಾಗ ಇದೊಂದು ದೊಡ್ಡ ಇದೈತಿ ನೋಡ್ರಿ. ಮಳಿ ಬೇಕಾದಾಗ ಮಳಿ ಆಗಂಗಿಲ್ಲ, ತಿಂಡಿ ಹೆಚ್ಚಾಗನ ಮಳಿ ಬೀಳತೈತಿ. ಹಾ ಹಾ. ನೋಡ್ರಿ ಈ ಸೈಡ್ ಎಲ್ಲ ನೋಡ್ರಿ, ಈ ಸೈಡ್ ಎಲ್ಲ ಮಳಿ ಆಗೈತಿ ನೋಡ್ರಿ. ಮಲಗ್ರಿ ಹೆಂಗ ಏನೇನ್ರಿ ಮಳಿ ಐತ್ರಿ
ಎಲ್ಲ ಗೋಳಾಗೈತ್ರಿ ಮಲಕ.
ಅಂದ್ರಿ? ಯಾನೆಲ್ಲ ತಿಂಡಿಲೇ ಮಾಲ್ರಿ ಬೆಳ್ಸಿದ್ರಿ.
ಎಲ್ಲ ತಿಂಡಿಲೇ ಬೆಳೆಸಿದ್ರಿ, ಎಲ್ಲ ಗೋಳಾಗೈತಿ.
ಹಾ ರೀ भाई, कैसा सब कुछ तिंडी खत्म हो गया क्या?
पावर ही खत्म हो गया। पावर की अब लग, पावर लाने के लिए और लगता है कुछ लेना पड़ेगा।
हाँ हाँ, क्या लेना पड़ेगा? ಇದೆಲ್ಲ ಇದೈತ್ ನೋಡ್ರಿ, ಇದೆಲ್ಲ ಇದೈತ್ರಿ. ಹ್ಮ್ ನೋಡ್ರಿ ಎಲ್ಲಾ ಲೋಡಿಂಗ್ ಸ್ಟಾರ್ಟ್ ಐತ್ರಿ. ಮಳಿ ಬಂದ ಕಾರಣಕ್ಕೆ ರೀ ಈ ರೀತಿ ಎಲ್ಲಾ ನಮ್ಮ ರೈತರ ಜೀವನದಾಗ ಈ ರೀತಿ ಪರಿಸ್ಥಿತಿ ಎಲ್ಲ ಉಂಟಾಯ್ತು ನೋಡ್ರಿ.
ನೋಡಪ್ಪ, ನಿನಗೆ ಏನಾರ ತಿಂಡಿ ತಲೋ ಬ್ಯಾಸ್ಗ್ಯಾಗ ಬಂದ ನಿನ್ನ ತಿಂಡಿ ತೋರ್ಸ್. ಸುಮ್ನ ಈಗ ದಂಧೆ ಮಾಡೋ ಟೈಮ್ದಾಗ ನಿನ್ನ ತಿಂಡಿ ತೋರ್ಸ್ಲಾಕ್ ಹೋಗ್ಬೇಡ. ನಿನಗೆ ಏನಾರ ಖರೆ ಖರೆ ತಿಂಡಿದ್ರ ಬ್ಯಾಸ್ಗ್ಯಾಗ ಬಿಸಿಲಾಗ ನಿಂದೇನಿದ್ರ ತಿಂಡಿ ತೋರ್ಸ್ಪಾ. ನಮ್ ಕೂಡ ಸುಮ್ನ ತಿಂಡಿಲಿ ಆಟ ಆಡಕ್ ಹೋಗ್ಬೇಡಪ್ಪ. ಇದು ಲಾಸ್ಟ್ ಹೇಳತ್ತೀನಿ ನಿನಗೆ, ಲಾಸ್ಟ್ ವಾರ್ನಿಂಗ್ ಐತಿ ನಿನಗಿದು. ಏನ್ ಮಾಡುದ್ರಿ ಯಪ್ಪ, ಎಲ್ಲ ನಮ್ಮ ಅಮ್ಮಗಳ್ದ ಮೊದ್ಲ ವರ್ಷದಾಗ ಎಲ್ಲ ಮಳಿದ್ ಒಂದ್ ಸ್ವಲ್ಪ ನಿದ್ರಾನ್ರಿ. ಅಡವ್ಯಾಂದ ಹೊರಗೆ ತಂದ್ ಕಿಶನ್ರಿ ಪಿಕಪ್ದಾಗ ಇದ್ರು. ಪಿಕಪ್ ಇದ್ದು ಐಚರ್ದಾಗ ಕ್ರಾಸಿಂಗ್ ಮಾಡ್ಲತ್ತಾರ ನೋಡ್ರಿ. ಈ ರೀತಿ ಈ ರೀತಿ ಈ ರೀತಿ ಎಲ್ಲ ಐತಿ ನೋಡ್ರಿ. ಹಂಗ ಈ ವಿಡಿಯೋ ನಿಮ್ಗೆ ಹೆಂಗ ಅನ್ಸ್ರೆ ಎಲ್ಲರೂ ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮುಂದಿನ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.